ಹಲೋ ಫ್ರೆಂಡ್ಸ್, ನಮಸ್ತೆ. Nps ಪಾಕಶಾಲೆಗೆ ಸ್ವಾಗತ. ಇವತ್ತು ನಾನು ಸಬ್ಸಿಗೆ ರೊಟ್ಟಿ ಮಾಡ್ತಾ ಇದ್ದೀನಿ. ಅದಕ್ಕೆ ಒಂದು ಒಗ್ಗರಣೆ ಹಾಕೋತೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ, ಆಲ್ರೆಡಿ ಕಾಯಕ್ಕಿಟ್ಟಿದ್ದೆ ನಾನು. ಸಾಸಿವೆ, ಜೀರಿಗೆ, ಒಂದು ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ. ಕಲರ್ ಚೇಂಜ್ ಆಗಿದೆ, ಆಫ್ ಮಾಡ್ತೇನೆ. ಒಂದು ಬೌಲ್ಗೆ ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ಇದನ್ನೀಗ ಒಂದ್ರಿ ಮಾಡಿ ನೀಟಾಗಿ ಇಟ್ಟಿದ್ದೀನಿ, ಹಂಗಾಗಿ ಅದನ್ನು ತೋರಿಸಿಲ್ಲ. ನೋಡಿ, ಅಕ್ಕಿ ಹಿಟ್ಟು ಹಾಕೋತಾ ಇದ್ದೀನಿ, ಸಾಕು. ಈರುಳ್ಳಿ 2 ಈರುಳ್ಳಿ ತಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಸಬ್ಸಿಗೆ 1 ಸ್ಪೂನ್ ಉಪ್ಪು, ಪುಡಿ ಉಪ್ಪು. ಒಗ್ಗರಣೆ ಮಾಡ್ಕೊಂಡಾಗ ಅದು ಆರಿರುತ್ತೆ ಇವಾಗ. ಸ್ವಲ್ಪ ಸ್ವಲ್ಪ ಕಲಸಿ ಬೆಳಿಗ್ಗೆ. ಇಲ್ಲಿಗೆ ಕ್ಯಾರೆಟ್ ತುರಿನೂ ಹಾಕ್ಬೋದು, ಬಟ್ ಸಬ್ಸಿಗೆ ಸೊಪ್ಪು ಅಂದರೆ ಗ್ರೀನ್ ಕಲರೇ ಕಾಣಲಿ ಅಂತ ನಾನು ಬರೀ ಸಬ್ಸಿಗೆ ಸೊಪ್ಪು ಮಾತ್ರ ಹಾಕಿದ್ದೀನಿ. ತವಾ ಕಾಯಕ್ಕಿಟ್ಟಿದ್ದೀನಿ. ಆಗಿದೆ. ತಿನ್ನಿ ಚಟ್ನಿ ತುಪ್ಪ ಜೊತೆ ಹಾಕೊಂಡು.